ಟಾಪ್ ಮೂರು ಜನ ನೀವು ಇಷ್ಟಪಡೋ ಹೀರೋಗಳು ಅಥವಾ ಕಲಾವಿದರು?
ಡಿ ಬಾಸ್.
ದರ್ಶನ್ ಅವರು.
ಮತ್ತು ನಮ್ಮ ಕಿಚ್ಚ ಸುದೀಪಣ್ಣ, ಅವ್ರು ಮಾತಾಡೋ ಸ್ಪೀಚು, ಮತ್ತು ಶಿವಣ್ಣ.
ಹಾಂ
ಅಪ್ಪು ಅವರಂತೂ ಅವ್ರನ್ನ ನಾನು ಹೀರೋಗಳನ್ನೋದಕ್ಕೆ ಇದು ಮಾಡಲ್ಲ, ಅವ್ರೊಂಥರ ಇವಾಗ ದೇವ್ರ ಥರ ಆಗ್ಬಿಟ್ಟಿದ್ದಾರೆ, ಜನಗಳಿಗೆ ಒಂದು ಇನ್ಸ್ಪಿರೇಷನ್ ಆಗೋ ಥರ ಇದ್ದಾರೆ. ನನಗಿದನ್ನು ನನಗೆ ಡಿ ಬಾಸ್ ಫ್ಯಾನ್ಸಲ್ಲಿ ನನಗೆ ಒಂದೇ ಒಂದು ಬೇಜಾರು ಏನಂತಂದರೆ, ಅಪ್ಪು ಅವ್ರ ಸ್ಟ್ಯಾಚುಗೆ ಹೊಸಪೇಟೆಯಲ್ಲಿ ನಾನು ಹಾರ ಹಾಕಿದ್ದೆ, ನನಗೆ ಅವ್ರು ಇಷ್ಟ, ಓಕೆನಾ.
ಹಾಂ ಹೌದು, ದೊಡ್ಡ ತುಂಬ ಒಳ್ಳೆ ಚೆನ್ನಾಗಿ ಮಾಡಿದ್ರು, ಕರೆಕ್ಟ್.
ಆ ವಿಡಿಯೋ ಬಂದ್ಬಿಟ್ಟು ಹದಿನೈದು ಇಪ್ಪತ್ತು ಮಿಲಿಯನ್ ರೀಚ್ ಆಗಿತ್ತು ಎಷ್ಟು ತುಂಬ ಪ್ಲ್ಯಾಟ್ಫಾರ್ಮಲ್ಲಿ.
ಹಾಂ,
ಕಮೆಂಟ್ ಏನಂತಂದರೆ, ನೀನು ಡಿ ಬಾಸ್ ಫ್ಯಾನ್ ಇವ್ರನ್ನ ಯಾಕೆ ಇಷ್ಟಪಡ್ತೀಯ ಅಂತ. ಯಾಕೆ ಇಷ್ಟಪಡಬಾರ್ದು ಒಬ್ಬರನ್ನ? ಯಾಕೆ ನನಗೆ ಕನ್ನಡ ಇಂಡಸ್ಟ್ರಿನ ಇಷ್ಟಪಡೋಂಥವ್ನು. ನಂಗೆ ಧ್ರುವ ಸರ್ಜಾನಂದು ಒಂದು ಮೂವಿದು ರಿವ್ಯೂ ಆದಾಗ ನಾನು ಅದಕ್ಕೂ ವಿಡಿಯೋ ಮಾಡಿದ್ದೆ. ನಮ್ಮ ಕನ್ನಡಿಗರಾಗ್ಬಿಟ್ಟು ಕನ್ನಡದ ಮೂವಿ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನೀವು ಬೇರೆ ಸ್ಟೇಟವ್ರು ಕನ್ನಡದವ್ರು ನೋಡ್ಕೊಂಡು ನಗ್ತಾರೆ, ಏ ಕನ್ನಡದವ್ರು ಅವ್ರವರೇ ಟ್ರೋಲ್ ಮಾಡ್ಕೋತಾರೆ ಅಂತ. ಕನ್ನಡನ ಬೆಳ್ಸೋಕೆ ಟ್ರೈ ಮಾಡೋಣ, ಕನ್ನಡದವ್ರು ಪ್ರತಿಯೊಬ್ಬರು ಇಷ್ಟಪಡೋಣ. ಈ ವಾರ್ಗಳು, ಫ್ಯಾನ್ ವಾರ್ಗಳು ಏನು ಸಿಗಲ್ಲ. ಎಂಡ್ ಆಫ್ the day ಎಲ್ಲ ಫ್ಯಾನ್ಸು ಎಲ್ಲ ಮೂವಿನೂ ನೋಡೋ ಥರ ಆಗ್ಬಿಟ್ರೆ ಎಲ್ಲ ಕನ್ನಡ ಇಂಡಸ್ಟ್ರಿ ವ್ಯಾಲ್ಯೂವೇ ಬೇರೆ ಆಗಿರುತ್ತೆ. ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅದರಲ್ಲಿ.
ಬಟ್ ಈ ಮೆಚುರಿಟಿ ಬರುತ್ತಾ ಎಲ್ಲರಿಗೂ?
ನಾವು ಕನ್ವರ್ಟ್ ಮಾಡ್ಬೇಕು ಸರ್. ಇದು ಹೆಂಗಾಗುತ್ತೆ ಗೊತ್ತಾ, ನೀವು ಅಪ್ಪು ಫ್ಯಾನ್ ಇದೀವಿ, ನಾವು ಡಿ ಬಾಸ್, ನಾನು ಅವ್ರ ಫ್ಯಾನನ್ನು ಬೈದ್ಬಿಟ್ಟೆ, ಅವ್ನು ನಮ್ಮ ಫ್ಯಾನನ್ನು ಬೈದ, ನಾನೇ ಯಾಕೆ ಬೈಬಾರ್ದು? ಅಪೋಸ್ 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 ಆಗುತ್ತೆ, ರಿವಲ್ಯೂಷನ್ ಆಗ್ಬಿಡುತ್ತೆ.
ಆ ರೈವಲ್ರಿ ಶುರು ಆಗ್ಬಿಡುತ್ತೆ.
ಆ ಜಗಳ ಗಲಾಟೆಯಿಂದ ಅವಾಯ್ಡ್ ಮಾಡ್ಬೇಕಷ್ಟೆ.